ಅಧಿಕೃತ ಚಾಲನೆ ಕೊಟ್ಟಿರ್ತಕ್ಕಂಥ ಎಲ್ಲ ಆ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಮುಖ್ಯಸ್ಥರಿಗೆ ಈ ಸಮಿತಿಯ ಪರವಾಗಿ, ವೇದಿಕೆ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರಂಜ ಹೋರಾಟ ಸಮಿತಿ ಹಾಗೂ ಬೀದರ್ ಜಂಟಿ ಅಭಿವೃದ್ಧಿ ಕ್ರಿಯಾ ಸಮಿತಿಯಿಂದ ಆ, ಸ್- ವೇದಿಕೆಯ ಮುಖ್ಯ ಅವರನ್ನ ಆ, ಸ್ವಾಗತಿಸಿಕೊಳ್ಳಕ್ಕೆ ವಿನಯ್ ಮಾಳ್ಗೆ ಸಹೋದರಾಗಿರ್ತಕ್ಕಂತಹ.
ಆ, ನಮ್ಮ ಆ, ಕಾರಂಜಾ ಭಾಗದ ಇಪ್ಪತ್ತೆಂಟು ಹಳ್ಳಿಯ ರೈತ ಸಂತರು ಇಲ್ಲಿ ಹೋರಾಟಕ್ಕೆ ಆ, ಕುಳಿತಿದ್ದು, ನಿರಂತರವಾಗಿ ಅಹೋರಾತ್ರಿ ಸತ್ಯಾಗ್ರಹ ಧರಣಿ ಮಾಡ್ತಾ ಕೊನೆಗೂ ಆ, ನಮ್ಮ ಆಸೆಗಳಿಗೆ, ನಮ್ಮ ಆಕಾಂಕ್ಷೆ ಮತ್ತೆ ಆ, ನಮ್ಮ ಪರಿಹಾರಕ್ಕಾಗಿ ಏನದ ಅಂತಂದ್ರೆ ಒಂದು ಆ, ದೊಡ್ಡ ಆಶ್ವಾಸನೆ ನಮ್ಮ ಆ, ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಆ, ಶ್ರೀ ಈಶ್ವರ್ ಖಂಡ್ರೆ ಹಾಗೂ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಅವರ ರಾಜಕೀಯ ಬದ್ಧತೆ ಮತ್ತೆ ಅವರ ಸಪೋರ್ಟ್ ಇಂದ ಏನದ ಅಂತಂದ್ರೆ ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಮಹತ್ವದ ನಿರ್ಣಯಗಳನ್ನು ಆ, ಘನವೆತ್ತ ಸರ್ಕಾರ ತೆಗೆದುಕೊಂಡಿದ್ದು, ಇವತ್ತು ನಾವು ಇಲ್ಲಿ ಈ- ಈ ನಮ್ಮ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಕಾರ್ಯಕ್ರಮ ಸ್ಥಗಿತ ಏನದ ಅಂತಂದ್ರೆ ನಾವು ಆಯೋಜಿಸಿದ್ದು, ಅದಕ್ಕೆ ಬಂದಿರುವ ಆ, ಎಲ್ಲ ಅತಿಥಿ ಗಣ್ಯರಿಗೆ ಸ್ವಾಗತವನ್ನು ಕೋರುತ್ತಾ, ಮೊಟ್ಟ ಮೊದಲನೇದಾಗಿ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು, ಮಾನ್ಯ ಸನ್ಮಾನ್ಯ ಸಚಿವರು, ಆ, ಅರಣ್ಯ, ಜೀವಿಶಾಸ್ತ್ರ ಹಾಗೂ ಪರಿಸರ ಮತ್ತು ಆ, ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೆ ಏನದ ಅಂತಂದ್ರೆ ನಮ್ಮ ಹಿತರಕ್ಷಣಾ ಸಮಿತಿ.
ಆ ಪರಿಹಾರ ಕೊಡಬೇಕು ಅನ್ನುವಂಥ ಬೇಡಿಕೆ ನಿಮ್ದು ಒತ್ತಾಯ ಇದೆ, ನ್ಯಾಯಯುತವಾದಂಥ ಬೇಡಿಕೆ ಇದೆ. ಅದು ಸರ್ಕಾರದ ಏನೊಂದು ಕಾಯ್ದೆ ನಿಯಮಗಳೆಲ್ಲ ಏನು ಮಾಡಿದ್ದಿದೆ, ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಎಕರೆ ಭೂಮಿ.
ಸಮಿತಿಗೆ, ಮಹಾತ್ಮ ಬಸವೇಶ್ವರ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ, ಕರ್ನಾಟಕ ಸರ್ಕಾರದ ಘನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಕರ್ನಾಟಕ ಸರ್ಕಾರದ ಘನ ಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಸಮಸ್ಯೆಗೆ ಸ್ಪಂದಿಸಿದಂತ ಸನ್ಮಾನ್ಯ ಈಶ್ವರ್ ಖಂಡ್ರೆಜಿ ಅವರಿಗೆ, ಇವತ್ತಿನ ಈ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಜನಪ್ರಿಯ ನೆಚ್ಚಿನ ಸಚಿವರಾದಂತ ಸನ್ಮಾನ್ಯ ಈಶ್ವರ್ ಖಂಡ್ರೆಜಿ ಅವರೇ, ಸನ್ಮಾನ್ಯ ಶಾಸಕರಾದಂತ ಶ್ರೀ ಶೈಲೇಂದ್ರ ಬೇಲ್ದಾಜಿ ಅವರೇ, ಮಾಜಿ ಶಾಸಕರಾದಂತ ಅರವಿಂದ್ ಅರಳಿಜಿ ಅವರೇ ಮತ್ತು ನಮ್ಮ ಭಾಗದ ಹಿರಿಯ ಚಿಂತಕರಾದಂತಹ ಆರ್ ಕೆ ಹುಡುಗಿಯವರೇ, ಕುಮ್ನೂರು ಸಾಹೇಬ್ರೆ ಮತ್ತು ವಿಶೇಷವಾಗಿ ನಮ್ಮ ಕಲಬುರಗಿಯ ದೊಡ್ಡ ಶರಣ ಶಿಕ್ಷಣ ಸಂಸ್ಥೆ, ಶರಣ ಸಂಸ್ಥೆ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕದ ದೇವರು ಅಂದ್ರೆ ನಾವು ಶರಣಬಸವೇಶ್ವರ ಅಂತೀವಿ. ಅಂತ ಸಂಸ್ಥೆಯ ಮುಖ್ಯಸ್ಥರು ಮತ್ತು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಗೌರವಾಧ್ಯಕ್ಷರಾದಂತಹ ಬಸವರಾಜ್ ದೇಶಮುಖಜಿ ಅವರೇ ಮತ್ತು ಬಸವರಾಜ್ ಕುಮನೂರ್ ಅವರೇ, ಅದೇ ರೀತಿಯಾಗಿ ಜಿಲ್ಲಾಡಳಿತ, ಪೊಲೀಸ್ ಆಡಳಿತ ಮತ್ತು ಇನ್ನಿತರ ಮುಖಂಡರೇ ಮತ್ತು ವಿಶೇಷವಾಗಿ ಈ ಸಭೆಯಲ್ಲಿ ಬಂದಂತ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಬೀದರ್ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತ ಬಸವರಾಜ್ ದೇಶಮುಖಜಿ ಅವರೇ ಮತ್ತು ಇದು ಬಸವರಾಜ್ ಜಾಬಶೆಟ್ಟಿ ಸರ್ ಅವರೇ, ಅದೇ ರೀತಿಯಾಗಿ ಈ ಒಂದು ವೇದಿಕೆಯ ಮೇಲೆ ಕುಂತಂತ ಎಲ್ಲ ಗಣ್ಯರೇ ಮತ್ತು ಎದುರುಗಡೆ ಕುಂತಂತ ಕಾರಂಜ ಸಂತ್ರಸ್ತರ ಬಂಧು ಮಿತ್ರರೇ, ಅಕ್ಕ ತಂಗಿಯರೇ, ಯುವ ಮಿತ್ರರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಾನು ನಮಸ್ಕಾರ ಸಲ್ಲಿಸ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ತಾರೆ, ಯಾರು ಇತಿಹಾಸ ತಿಳ್ಕೊಂಬಲ್ಲ ಅವ್ರ ಇತಿಹಾಸ ಅರಿಯಲ್ಲ ಅಂತ ಹೇಳಿ. ಅದಕ್ಕೆ ನಾನು ಮಂತ್ರಿಗಳಿಗೆ ಹೆಚ್ಚು ಟೈಮ್ ತಗೊಂಬಲ್ಲ, ಯಾಕಂದ್ರೆ ನಮ್ದು ಈ ಒಂದು ಕಾರಂಜ ಹೋರಾಟ ಏನದಲ್ಲ, ಗೋದಾವರಿ ಜಲಾನಯನ ಪ್ರದೇಶದ ಇಪ್ಪತ್ತೆರಡು ಟಿ ಎಂ ಸಿದಾಗ ಕಾರಂಜ ಸೊಲೆಗೆಯನ್ನು ನಾವು ಜಮೀನು ಕೊಟ್ವಿ, ಮನೆ ಮಠ ಕಳ್ಕೊಂಡಿವಿ ಅಂತ ಒಂದು ಜನರಿಗೆ ಆ ಸಂದರ್ಭದಲ್ಲಿ ಮೂರ್ ಸಾವಿರ ಆರ್ನೂರು ಏಳು ಸಾವಿರ ಎರಡ್ನೂರು ಪರಿಹಾರ ಸಿಕ್ತು. ದುಡ್ಡಿದ್ದವರು ಕೋಟಿಗೆ ಹೋದರು, ಹಣ ತಗೊಂಡ್ರು, ದುಡ್ಡು ಇರ್ಲಾರ್ದವ್ರು ಏನೂ ಸಿಗ್ಲಿಲ್ಲ. ಅದಕ್ಕಾಗಿ ಏನೋ ನಿರಂತರ ಹೋರಾಟ ಇತ್ತು. ಈ ಹೋರಾಟ ಸ್ಪಂದಿಸಿ ಮಾನ್ಯ ಧರಮ್ ಸಿಂಗ್ ಅವರ ಹೆಸರು ತಗೋಬೇಕು. ಅವರು ಒಂದು ಸಮಿತಿ ಮಾಡಿದ್ರು. ಆ ಸಮಿತಿಗೆ ಏನದಲ್ಲ ಸರ್ಕಾರ ಸಮ್ಮತಿ ಕೊಡ್ಲಿಲ್ಲ. ಮುಂದೇನು ಕುಮಾರಸ್ವಾಮಿ ಇದ್ದಾಗ ಹೋರಾಟ ಇತ್ತು, ಅದು ಅಪೂರ್ತಿ ಆಯ್ತು. ನಂತರ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಾಗ ಕಳೆದ ವರ್ಷ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಏನದಲ್ಲ, ಅವರು ಯಾಜೆ ಮಿನಿಸ್ಟರ್ ಅಂತ ಮಾತಾಡಿಲ್ಲ ಅವಾಗನು. ಈಶ್ವರ್ ಖಂಡ್ರೆರಾಗ್ಲಿ, ಶೈಲೇಂದ್ರ ಬೆಲ್ದಾಳೆಯವರಾಗ್ಲಿ, ಮಿನಿಸ್ಟರು ಎಂ ಎಲ್ ಎ ಅಂತ ಮಾತಾಡಿಲ್ಲ, ಅವ್ರು ಸಂತ್ರಸ್ತಂತೆ ಮಾತಾಡಿದ್ರು ಅವ್ರು. ಮಾನ್ಯ ಅರವಿಂದ್ ಅರಳಿಯವರು ಸದನದಲ್ಲಿ ಸತ್ಯಾರ ಕುಂತಿದ್ದು ಈಗ ತಾನೇ ವಿನಯ್ ಮಾಳಿಗೆ ಅವ್ರ ನಿಮಿಷರ. ಅದೇ ರೀತಿ ಬಂಡೆಪ್ಪರಿಗೂ ನಾವು ನೆನೆಸ್ತೀವಿ. ಅದೇ ರೀತಿಯಾಗಿ ಬೆಲ್ದಾಳೆ ಅವರು ಎಂ ಎಲ್ ಎ ಆದ ತಕ್ಷಣ ಹೋದ ವರ್ಷನೂ ಸದನದಲ್ಲಿ ಪ್ರಶ್ನೆ ಮಾಡ್ಯಾರ, ಈ ವರ್ಷನೂ ಮಾಡ್ಯಾರ, ಸ್ಪಂದನೆ ಮಾಡ್ಯಾರ. ಮತ್ತೆ ಇದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಬೇಕಂದ್ರೆ ರೂಲಿಂಗ್ ಗೌರ್ಮೆಂಟ್ದಾಗ ಯಾರು ಇರ್ತಾರೋ ಅವರು ಸ್ಪಂದನೆ ಮಾಡಿದ್ರೆ ಮಾತ್ರ ಆಗ್ತವೆ. ಹಿಂದಕ್ಕೆ ಎರಡು ವರ್ಷ ಕೂತಾಗ ಸನ್ಮಾನ್ಯ ಮುಖ್ಯಮಂತ್ರಿ ಬೊಮ್ಮಾಯಿ ಸಾಬ್ರು, ಬಸವರಾಜ ಬೊಮ್ಮಾಯಿ ಸಾಬ್ರು ಗುಲ್ ಕಲಬುರಗಿ ಬೀದರ್ ಬಂದಾಗ ಕನಿಷ್ಠ ಸೌಜನ್ಯಕ್ಕೂ ಇವ್ರು ಬರಲಿಲ್ಲ, ನಾವು ಬೇಜಾರು.
ಮೊಬೈಲ್ ಹೀಟ್ ಆಯ್ತದ, ಕಂಟಿನ್ಯೂ ತಗೋಬೇಡ್ರಿ ಬಿಸಿಲು.
ನಾಯಕತ್ವ ಬೆಳಿಬೇಕು, ರಾಜ್ಯ ಮಟ್ಟದ ಬೆಳಿಬೇಕು, ರಾಷ್ಟ್ರ ಮಟ್ಟದ ಬೆಳಿಬೇಕು ಅಂತ ನಮ್ದೊಂದು ಕಲ್ಪನೆ ಅದ. ಯಾಕಂದ್ರ ಪಕ್ಷಾತೀತ, ಜಾತ್ಯತೀತ, ಧರ್ಮಾತೀತ, ವರ್ಗಾತೀತವಾಗ ಸಿದ್ಧಾಂತ ಮೇಲೆ ನಾವು ಹೋರಾಟ ಬರ್ತಾ ಮಾಡ್ತಾ ಬಂದಿದ್ದೀವಿ. ಅದಕ್ಕೆ ತಮಗೆಲ್ಲ ಗೊತ್ತಿದೆ ಬಂಧುಗಳೇ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಕೃಷ್ಣಾ ಜಲಾನಯನ ಪ್ರದೇಶ, ಕಾವೇರಿ ಜಲಾನಯನ ಪ್ರದೇಶ, ಗೋದಾವರಿ ಜಲಾನಯನ ಪ್ರದೇಶ, ಇದು ಇಪ್ಪತ್ತೆರಡು ಟಿ ಎಂ ಸಿ ನೀರ್ದಾಗ ಅರ್ಧ ನೀರು ಬಳಸ್ಕೊಂಡಿದೀವಿ. ಇನ್ನ ರೈತರ ಜಮೀನಿಗೆ ನೀರು ಹೋಗ್ಬೇಕಾಗ್ಯದ. ಆ ಕೆಲಸ ಏನದಲ್ಲ ನಮ್ಮ ಈಶ್ವರ್ ಖಂಡ್ರೆ ಅವ್ರ ಕೈಲಿಂದೇ ಆಗಬೇಕಾಗ್ಯದ. ಇವತ್ತು ಸುಮಾರು ಒಂಬತ್ನೂರ ಇಪ್ಪತ್ತು ದಿವಸ ಹೋರಾಟ ನಡೆದಿದೆ. ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಹೋದ ವರ್ಷನೂ ಸಭೆ ಕರೆದಿರು. ಈ ವರ್ಷ ಒಂದು ಬಹಳ ದಿಟ್ಟತನದಿಂದ ಈಶ್ವರ್ ಖಂಡ್ರೆ ನಾನು ಇಲ್ಲಿ ತಾರೀಫ್ ಮಾಡ್ತಾ ಇಲ್ಲ, ಬೀದರ್ ಭಾಷೆದಾಗ ಹೇಳ್ಬೇಕಾದ್ರ ಈಶ್ವರ್ ಖಂಡ್ರೆ ಅವರು ರಾಜಕೀಯ ಇಚ್ಛಾಶಕ್ತಿ ವ್ಯಕ್ತಪಡಿಸಿ ಒಬ್ಬ ಮುಖ್ಯಮಂತ್ರಿಗೆ ಈ ವಿಷಯ ಮೇಲೆ ಏನದಲ್ಲ ಬೆಳಗಾವದಲ್ಲಿ ಸಭೆಗೆ ಏನಪ್ಪಾ ಬರ್ಬೇಕಂತ ಹೇಳಿ ಮುಖ್ಯಮಂತ್ರಿ ಕೈ ಹಿಡ್ಕೊಂಡು ಬಂದು ಮುಖ್ಯಮಂತ್ರಿ ಜೊತೆ ಏನಪ್ಪಾ ಮೀಟಿಂಗ್ ಮಾಡಿಸಿದ್ರು. ಅದು ಮೀಟಿಂಗ್ ಅಧಿಕೃತವಾದ ಮೀಟಿಂಗ್, ಆಫಿಷಿಯಲಿ ಮೀಟಿಂಗ್ ಮಾಡಿಸಿ ಎಲ್ಲ ಉನ್ನತ ಮಟ್ಟದ ಅಧಿಕಾರಿಗಳನ್ನು ಒಳಗೊಂಡಂತೆ ನಮ್ಮ ಒಂದು ಬೀದರ್ ಜಿಲ್ಲೆಯ ಎಲ್ಲಾ ಶಾಸಕರು ಪಕ್ಷಾತೀತವಾಗಿ ಸಂಘಟಿತವಾದ ರಾಜಕೀಯ ಇಚ್ಛಾಶಕ್ತಿ ಅಲ್ಲಿ ವ್ಯಕ್ತಪಡಿಸಿದ್ರು. ಅದಕ್ಕಾಗಿ ನಾನು ಬೀದರ್ ಜಿಲ್ಲೆಯ ಜನತೆ ಪರವಾಗಿ, ಕಲ್ಯಾಣ ಕರ್ನಾಟಕ ಜನತೆ ಪರವಾಗಿ ಸನ್ಮಾನ್ಯ ಈಶ್ವರ್ ಖಂಡ್ರೆಯವರಿಗೆ ಮತ್ತೆಲ್ಲಾ ಪಕ್ಷದ ಶಾಸಕರು ಶೈಲೇಂದ್ರ ಬೆಲ್ದಾಳ್ ಸೇರಿದಂತೆ ಎಲ್ಲಾ ಪಕ್ಷದ ಶಾಸಕರಿಗೆ, ಅವರು ಶರಣು ಸಲ್ಗರ್ ಇರ್ಬೋದು, ರಾಜಶೇಖರ್ ಮಾಜಿ ಸಚಿವರಾದಂಥ ರಾಜಶೇಖರ್ ಪಾಟೀಲ್ ಇರ್ಬೋದು, ಚಂದ್ರಶೇಖರ್ ಪಾಟೀಲ್ ಇರ್ಬೋದು, ಭೀಮರಾವ್ ಪಾಟೀಲ್ ಇರ್ಬೋದು, ಅದೇ ರೀತಿಯಾಗಿ ನಮ್ಮ ಎಂ ಜಿ ಮೂಳೆಯವ್ರು ಇರ್ಬೋದು, ಅದೇ ರೀತಿಯಾಗಿ ಬಹಳಷ್ಟು ಜನ ಏನ್ ಬೀದರ್ ಜಿಲ್ಲಾ ಬಂದಿರು ಅವರಿಗೆಲ್ಲರಿಗೆ ಏನದಲ್ಲ ನಾವು ಕಾರಂಜ ಸಂತ್ರಸ್ತರ ಹೋರಾಟ ಪರವಾಗಿ ನಾವು ಧನ್ಯವಾದ ಸಲ್ಲಿಸ್ತೀವಿ. ಯಾಕಂದ್ರೆ ಬೀದರ್ ಜಿಲ್ಲೆ ಒಂದು ರಾಜಕೀಯವಾಗಿ ಸಂಘಟಿತವಾದ ರಾಜಕೀಯ ಇಚ್ಛಾಶಕ್ತಿ ವ್ಯಕ್ತಪಡಿಸ್ತಲ್ಲ ಎರಡು ವರ್ಷ, ಅದು ನಮ್ಗೆ ಬಹಳ ಖುಷಿ ತಂದದ್ದು. ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಘೋಷಣೆ ಮಾಡಿದ್ರು, ಕಾರಂಜ ಸಂತ್ರಸ್ತರ ಬೇಡಿಕೆ ಏನದಲ್ಲ, ಇದು ಸಣ್ಣ ಬೇಡಿಕೆ ಅಲ್ಲ, ದೊಡ್ಡ ಬೇಡಿಕೆ ಅದ. ಇಂಥ ಬೇಡಿಕೆಗಳು ರಾಜ್ಯದಲ್ಲಿ ಕಾವೇರಿ ಜಲಾನಯನ ಪ್ರದೇಶ, ಕೃಷ್ಣಾ ಜಲಾನಯನ ಪ್ರದೇಶ ಮತ್ತು ಗೋದಾವರಿ ಜಲಾನಯನ ಪ್ರದೇಶದಲ್ಲಿ ಬಹಳಷ್ಟು ಸಮಸ್ಯೆವ. ಅದಕ್ಕೆ ಇದಕ್ಕೆ ವಿಶೇಷ ಪ್ರಕರಣ ಅಂತ ತಿಳಿದು ನಾವು ಬಗೆಹರಿಸಬೇಕಾದ್ರ ಇದಕ್ಕೊಂದು ತಾಂತ್ರಿಕ ಸಮಿತಿ ಕೊಡಬೇಕು. ಯಾಕಂದ್ರೆ ವೈಜ್ಞಾನಿಕ ಮಾದರಿಯ ಹಣ ಕೊಡ್ಬೇಕಾದ್ರೆ ವೈಜ್ಞಾನಿಕ ಕಮಿಟಿ ಬೇಕಲ್ಲ, ಅದಕ್ಕ ಪರಿಣಿತರ ಒಳಗೊಂಡಂತ ಒಂದು ತಾಂತ್ರಿಕ ಸಮಿತಿ ಮಾಡಿ ಆ ವರದಿ ಮೇಲೆ ನಿಮ್ ಬೇಡಿಕೆ ಈಡೇರಿಸ್ತೀನಿ ಅಂತೇಳಿ ಅವ್ರು ಘೋಷಣೆ ಮಾಡಿದ್ರು. ಅದಕ್ಕೆ ನಾವು ಅವ್ರಿಗೆ ಧನ್ಯವಾದ ಸಲ್ಲಿಸ್ತೀವಿ. ಯಾಕಂದ್ರೆ ನಾವೆಲ್ಲರೂ ಅವ್ರಿಗೆ ಧನ್ಯವಾದ ಸಲ್ಲಿಸ್ತೀವಿ. ಇದು ಆಗ್ಲಕ್ ಮೂಲ ಕಾರಣ ಅಂತಂದ್ರೆ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಅವರು ದಿಟ್ಟತನದಿಂದ ಒಂದು ನಿಲುವು ತಗೊಂಡ್ರ. ಅದಕ್ಕೆ ಇವತ್ತಿನ ದಿವಸ ಏನದಲ್ಲ, ಮಾನ್ಯ ಖಂಡ್ರೆ ಸಾಹೇಬರು ಆ ಬೆಳಗಾವದಾಗ ಆದ ತಕ್ಷಣನೇ ಅವರು ಇಲ್ಲಿ ಬರೋರಿದ್ರು. ನಮ್ಲಿಂದ ವಿಳಂಬ ಆಗಿದ್ಕ ನಾನು ಕ್ಷಮೆ ಕೇಳ್ತೀನಿ, ಯಾಕಂದ್ರ ನಮಗ್ ಬಿಟ್ರು ಮಾಡಲ್ಲ ಅಂತ ನೀವಂದ್ರಿ. ಅದಕ್ಕಾಗಿ ಮಾನ್ಯ ಮಂತ್ರಿಯವರು ನಮ್ಮ ಮನೆಗೆ ಸ್ಪಂದಿಸಿ ಇವತ್ತಿನ ದಿವಸ ಐತಿಹಾಸಿಕ ದಿನ ಹನ್ನೊಂದನೇ ತಾರೀಕು ಜನವರಿ ಎರಡ್ ಸಾವಿರ ಇಪ್ಪತ್ತೈದು ಮಾನ್ಯ ಕಾರಂಜ ರೈತ ಸಂತ್ರಸ್ತಲ್ಲಿ ನಾ ವಿನಂತಿ ಮಾಡ್ತೀನಿ, ಯಾವುದೇ ಒಂದು ಹೋರಾಟ ಇರ್ತದಲ್ಲ, ಆ ಹೋರಾಟಕ್ಕೆ ಏನದಲ್ಲ ಕಾನೂನು ಅಷ್ಟೇ ಅಲ್ಲ, ಅದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಬೇಕು. ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ನಾವು ಭೀಮರಾಯನಗುಡಿಯಲ್ಲಿ ನಮ್ಮ ಭಾಗದ ಇಂಜಿನಿಯರ್ಗಳು ನಿರುದ್ಯೋಗಿಗಳರ ಅವ್ರಿಗೆ ನೌಕರಿ ಕೊಡಬೇಕು ಅಂದಾಗ ಆ ಸಂದರ್ಭದಲ್ಲಿ ಏನದಲ್ಲ ಮೊಯ್ಲಿಯವರು ಮುಖ್ಯಮಂತ್ರಿ ಇದ್ರು, ಧರಮ್ ಸಿಂಗ್ ಅವರು ಉಸ್ತುವಾರಿ ಸಚಿವರು ಇದ್ರು, ಖರ್ಗೆ ಸಾಹೇಬರು ಮಂತ್ರಿ ಇದ್ರು. ಅವಾಗ ಏನದಲ್ಲ ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕು ಹದಿನಾರು ವೈಲೇಷನ್ ಆದ್ರೂ ಸಹ ನಮ್ಮ ಭಾಗದ ನಾಲ್ಕುನೂರ ನಲವತ್ತು ಜನ ಇಂಜಿನಿಯರ್ಸ್ಗಳಿಗೆ ನೇಮಕಾತಿ ಮಾಡ್ಕೊಳಕ ಸಿಂಗಲ್ ವಿಂಡೋ ವಿಂಡೋ ಕಮಿಟಿ ಮಾಡಿದ್ರು ಕ್ಯಾಪ್ಟನ್ ರಾಜರಾವ್ ಅಧ್ಯಕ್ಷತೆಯಲ್ಲಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಅದು ರಾಜಕೀಯ ಇಚ್ಛಾಶಕ್ತಿ ಬೇಕು. ಒಂದು ಕಾಲದಲ್ಲಿ ಬಂಗಾರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಲಾ ಸೆಕ್ರೆಟರಿ ಬಂದ್ರು, ಸರ್ ಇದು ಕಾನೂನು ಪ್ರಕಾರ ಬರೋದಿಲ್ಲ ಅಂದ್ರು. ಕಾನೂನು ಪ್ರಕಾರ ಬರೋದಿಲ್ಲ ಯಾ ನನಗೆ ಗೊತ್ತು, ಆದ್ರೆ ನಾನು ಮುಖ್ಯಮಂತ್ರಿ ಇದ್ದೀಯಾ, ನೀನು ಮುಖ್ಯಮಂತ್ರಿ ಇದ್ದೀಯಾ, ಕೋರ್ಟ್ ಏನೇ ಕೇಳಿದ್ರೆ ನಾನು ಉತ್ತರ ಕೊಡ್ತೀನಿ ಅಂತ ಈ ರೀತಿಯಾಗಿ ಸನ್ಮಾನ್ಯ ಬಂಗಾರಪ್ಪನವ್ರು ಹೇಳಿದ್ ನಾ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಆ ಧಾಟಿಯಲ್ಲಿ ಸನ್ಮಾನ್ಯ ಭೀಮಣ್ಣ ಖಂಡ್ರೆ ಅವ್ರು ಏನಾರಲ್ಲ ನಮ್ಮ ಭಾಗದ ಹಿರಿಯ ನಾಯಕರ, ಮಾಜಿ ಮಂತ್ರಿಯರ, ಸ್ವತಂತ್ರ ಹೋರಾಟದಲ್ಲಿ ತೊಡಗಿಸ್ಕೊಂಡರ, ಅವರ ಜೊತೆಯಲ್ಲಿ ನಮ್ಮ ಆರ್ ವಿ ಬೀಳಪ್ಪುರ ಆಗ್ಲಿ, ಎಂ ನಾಗಪ್ಪುರ ಆಗ್ಲಿ, ಶಿವಮೂರ್ತಿ ಸ್ವಾಮಿ ಅಳವಂಡಯ್ಯ ಆಗ್ಲಿ, ಚಂದ್ರಶೇಖರ್ ಪಾಟೀಲ್ ಮಾಗಾಂವ್ ಆಗ್ಲಿ, ಚಿಡುಗುಪ್ಪಿಕರ್ ಹಕೀಕತ್ ರಾವ್ ಆಗ್ಲಿ, ಅದೇ ರೀತಿಯಾಗಿ ನಮ್ಮ ಭಾಗದಲ್ಲಿ ಭೀಮಣ್ಣ ಖಂಡ್ರೆ ಜೊತೆ ಏನು ಹೋರಾಟ ಮಾಡಿ ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕ ಏನು ಹೈದರಾಬಾದ್ ರಾಜ್ಯ ಏನು ರಾಜ್ಯಶಾಹಿ ವ್ಯವಸ್ಥೆ ಇತ್ತು, ರಾಜ್ಯಶಾಹಿ ವ್ಯವಸ್ಥೆಯಿಂದ ಪ್ರಜಾಶಾಹಿ ವ್ಯವಸ್ಥೆ ತರ್ಲಕ್ಕ ಭೀಮಣ್ಣ ಖಂಡ್ರೆ ಪಾತ್ರ ಬಹಳ ಪ್ರಮುಖದ.
एक मिनट रुको जरा, लगा रहा मैं तो लगा रहा हूँ, ठहरो।
ಅವರು ಹೋರಾಟಗಾರರಾಗಿ, ಸ್ವತಂತ್ರ ಹೋರಾಟಗಾರರಾಗಿ, ಮುಂದೆ ಶಾಸಕರಾಗಿ ಅವರು ನಮ್ಮ ಭಾಲ್ಕಿದಾಗ ಏನದಲ್ಲ ರಾಜೀವ್ ಗಾಂಧಿ ಇದು ಸಂಜಯ್ ಗಾಂಧಿ ಕರೆಸಿದಾಗ ನಾವು ಗುಲ್ಬರ್ಗಲ್ಲಿಂದ ಏನದಲ್ಲ ಸಂಜಯ್ ಗಾಂಧಿ ನೋಡ್ಲಕ್ ಬಂದೆವು ಇಂಜಿನಿಯರಿಂಗ್ ಕಾಲೇಜಾಗ. ಸರ್ ನಮ್ಗೆ ನೆನ್ಪು ಕೊಡ್ತಾ ಇದ್ದೀನಿ ಸರ್. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ ಅಂತ ಭೀಮಣ್ಣ ಖಂಡ್ರೆ ಅವ್ರದ್ದು ಮಾರ್ಗದರ್ಶನ, ಅವ್ರ ಸಿದ್ಧಾಂತ ಮೇಲೆ ತಾವು ನಡೆದಿರಿ. ಅದಕ್ಕೆ ನೀವೇ ನಿಮ್ಮ ಒಂದು ಒಂದು ಇಚ್ಛಾಶಕ್ತಿಯಿಂದ, ನಿಮ್ಮ ಒಂದು ದಿಟ್ಟತನದಿಂದ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಲೋಯಾವಾದಿ ಸಮಾಜವಾದಿ ಮುಖ್ಯಮಂತ್ರಿ, ಅವ್ರು ಯಾವ ಪಕ್ಷದವ್ರು ಮುಖ್ಯ ಅಲ್ಲ, ಒಬ್ಬ ಮುಖ್ಯಮಂತ್ರಿ ಏನ್ ಮಾಡ್ತಾನ ಅದು ಮುಖ್ಯದ. ಇವತ್ತು ನಮ್ಮ ವೀರೇಂದ್ರ ಪಾಟೀಲ್ ಏನ್ ಮಾಡ್ಯಾರ ನಾವು ನೆನೆಸ್ತೀವಿ, ನಮ್ ಧರಮ್ ಸಿಂಗ್ ಏನ್ ಮಾಡ್ಯಾರ ನಾವು ನೆನೆಸ್ತೀವಿ. ಅದೇ ರೀತಿಯಾಗಿ ಮುಖ್ಯಮಂತ್ರಿ ಮೈಸೂರು ಭಾಗದವ್ರು ಇದ್ರು ಕಲ್ಯಾಣ ಕರ್ನಾಟಕದ ಬೀದರ್ ಜಿಲ್ಲೆಯ ಗೋದಾವರಿ ಜಲಾನಯನ ಪ್ರದೇಶದ ಒಂದು ಸಣ್ಣ ಒಂದು ನೀರಾವರಿ ಯೋಜನೆ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಈಶ್ವರ್ ಖಂಡ್ರೆ ಅವರ ಇಚ್ಛಾಶಕ್ತಿ ಮೇರೆಗೆ ಅವ್ರೇನದಲ್ಲ ನಮ್ಮ ಬೇಡಿಕೆ ಈಡೇರಿಸ್ಯಾರಂತ. ಅದಕ್ಕೆ ಸಂತ್ರಸ್ತರು ನಿಮ್ಗೆ ಹೇಳ ಬಯಸ್ತೀನಿ, ಯಾವುದೇ ಒಂದು ಬೇಡಿಕೆ ಏನದಲ್ಲ ಅದು ಈಡೇ ಈಡೇರ್ಬೇಕಾದ್ರೆ ರಾಜಕೀಯ ಇಚ್ಛಾಶಕ್ತಿ ಬೇಕು. ರಾಜಕೀಯ ಇಚ್ಛಾಶಕ್ತಿಯಲ್ಲಿ ಅಂದ್ರೆ ಬೇಡಿಕೆ ಈಡೇರಲ್ಲ. ಆ ಕೆಲಸ ಇವತ್ತಿನ ದಿವಸ ನಮ್ಮ ಈಶ್ವರ್ ಖಂಡ್ರೆ ಮಾಡಿದ್ದಾರ. ಅವ್ರ ಜೊತೆಯಲ್ಲಿ ಶೈಲೇಂದ್ರ ಬೆಲ್ದಾಳೆ ಸೇರಿದಂತೆ ಎಲ್ಲಾ ಶಾಸಕರು ಸಾಥ್ ಕೊಟ್ಟರ. ಆ ರಾಜಕೀಯ ಇಚ್ಛಾಶಕ್ತಿಯಿಂದ ನಮ್ಮ ಹದಿನೆಂಟನೇ ತಾರೀಕು ಅಂದ್ರೆ ಜನವರಿ ಹದಿನೆಂಟನೇ ತಾರೀಕಿನ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬೆಳಗಾವಿನ ಸುವರ್ಣಸೌಧ ಸಭಾಂಗಣದಲ್ಲಿ ಅಧಿಕೃತವಾದ ಒಂದು ಎರಡು ಎರಡು ಗಂಟೆ ಸಭೆ ನಡೆಸಿದ್ರು. ಆ ಸಭೆಯಲ್ಲಿ ಏನದ ಮುಕ್ತವಾಗಿ ಎಲ್ಲರೂ ಮಾತಾಡ್ದೀವಿ, ಎಲ್ಲರೂ ಮಾತಾಲಿಸಿ ಅವರೇನದಲ್ಲ ನಮ್ಮ ಬೇಡಿಕೆ ಈಡೇರ್ಸ್ಯಾರ. ಬಹಳ ಜನರಿಗೆ ಕನ್ಫ್ಯೂಸ್ ಇರ್ತದ, ತಪ್ಪದ ತಪ್ಪು ತಿಳ್ಕೊಬ್ಯಾಡ್ರಿ. ಬೇಡಿಕೆ ಈಡೇರ್ಬೇಕಾದ್ರೆ ಒಂದು ಮಾನದಂಡ ಇರ್ತದ, ಒಂದು ಕಮಿಟಿ ಅಂತ ಇರ್ತದ, ಟೆಕ್ನಿಕಲ್ ಕಮಿಟಿ ಅಂತ, ತಾಂತ್ರಿಕ ಸಮಿತಿ ಅಂತ. ಆ ಸಮಿತಿ ವರದಿ ಮೇಲೆ ನಮ್ಮ ಬೇಡಿಕೆ ಈಡೇರ್ತದ. ಈಗ ನಮ್ಮ ಭಾರ ಎಲ್ಲ ಏನಪ್ಪಾ ಅಂದ್ರೆ ನಮ್ಮ ಒಂದು ಭಾಗದ ನಾಯಕರು, ಕೇವಲ ಬೀದರ್ ಜಿಲ್ಲೆಯದು ಅಷ್ಟೇ ಮಂತ್ರಿ ಅಲ್ಲ ಅವರು, ಕರ್ನಾಟಕ ರಾಜ್ಯದ ಅರಣ್ಯ ಸಚಿವರಲ್ಲ. ನಮ್ಮ ಆರ್ ಕೆ ಹುಡ್ಗಿ ಸರ್ ಹೇಳ್ತಾರ, ಬಹಳ ಬಹಳ ಸಲ ಹೇಳ್ತಾರ, ಈಶ್ವರ್ ಖಂಡ್ರೆ ಸಾಹೇಬರು ಭವಿಷ್ಯದಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿರಬೇಕು. ಅದಕ್ಕೆ ದಸ್ತಿಯವರೇ ಅವರಿಗೆ ಬಹಳಷ್ಟು ವಿಚಾರ ಸಂಕಿರಣಗಳಿಗೆ, ಅಭಿವೃದ್ಧಿ ಪರವಾದಂತ ಕಾರ್ಯಾಗಾರಗಳಿಗೆ ಅವ್ರಿಗೆ ಕರ್ಸ್ಬೇಕು ಅಂತೇಳಿ ಸನ್ಮಾನ್ಯ ಆರ್ ಕೆ ಹುಡುಗಿಯವರು ಬಹಳ ಸಲ ಹೇಳಿದ್ರು.
ಮಾತಾಡ್ತಾರೆ, ದಯವಿಟ್ಟು.
ಈಗ ಬೋಲೋ ಭಾರತ್ ಮಾತಾ ಕಿ. ಕಾರಂಜಾ ಹೋರಾಟಗೆ ಈ ಒಂದು ಕಾರಂಜಾ ಮುಳುಗಡೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿ ಹಾಗೂ ಬೀದರ ಸಮಗ್ರ ಅಭಿವೃದ್ಧಿ ಕ್ರಿಯಾ ಸಮಿತಿ ಈ ಒಂದು ಹೋರಾಟದ ಅಧ್ಯಕ್ಷರು ಚಂದ್ರಶೇಖರ್ ಪಾಟೀಲ್ ಅವರೇ ಹಾಗೂ ಹೋರಾಟಕ್ಕೆ ಸತತವಾಗಿ ಒಂಬೈನೂರ ಇಪ್ಪತ್ತಾರು ದಿವಸ ತಮ್ಮ ಎಲ್ಲ ಸಮಯವನ್ನು ಕೊಟ್ಟು ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡಿದಂಥ ಹೋರಾಟಗಾರ ಅಂತ ಲಕ್ಷ್ಮಣ್ ಗಸ್ತಿಜಿಯವರೇ, ಜಿಲ್ಲೆಯ ಸಚಿವರು, ಆತ್ಮೀಯರು, ಈ ಒಂದು ಹೋರಾಟಕ್ಕೆ ತಾತ್ವಿಕ ಅಂತ ಆಗಲಿಕ್ಕೆ ಒಂದು ಕಾರಣಭೂತರಾದ ಜಿಲ್ಲೆ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೇಜಿಯವರೇ, ಅರವಿಂದ್ ಹಳ್ಳಿಯವರೇ, ಗೌಸ್ ಅವರೇ, ಜಾಬ್ಶೆಟ್ಟಿ ಅಣ್ಣವರೇ, ಸಿ ಅವರೇ, ಹುಡುಗಿಯವರೇ, ಉಳಿದಂಥ ಗುರು ಬಗ್ದಲ್ ಅವರೇ, ದೇಶ್ಮುಖ್ ಅವರೇ, ಉಳಿದಂಥ ಎಲ್ಲ ಈ ಒಂದು ಹೋರಾಟದಲ್ಲಿ ಭಾಗಿಯಾದಂಥ ಇಪ್ಪತ್ತೆಂಟು ಗ್ರಾಮದ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಮಿತ್ರರೇ, ಸಂಘಟನೆಯ ಪ್ರಮುಖರೇ, ಈಗ ತಾನೇ ಚಂದ್ರಶೇಖರ್ ಪಾಟೀಲ್ ಅವರು ಮತ್ತು ಲಕ್ಷ್ಮಣ್ ಗಸ್ತಿಯವರು ಸವಿಸ್ತಾರವಾಗಿ ಹೋರಾಟದ ಬಗ್ಗೆ ಮಾತಾಡಿದ್ದಾರೆ. ಯಾಕ ನಾನು ಅದೇ ಅವರೆಲ್ಲರ ಆಶೀರ್ವಾದದಿಂದ ಅದೇ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಪ್ರತಿನಿಧಿಸ್ತೀನಿ. ಸುಮಾರು ಒಂದು ಎರಡಿಲ್ಲ ಐದು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ. ನಾನು ಚುನಾವಣೆ ಪೂರ್ವದಲ್ಲಿ ನನ್ನ ಮ್ಯಾನಿಫೆಸ್ಟೋದಲ್ಲಿ ಹಾಕಿದ್ದೆ, ಕಾರಂಜ ರೈತರಿಗೆ ಅವ್ರಿಗೇನಾದ್ರೂ ಒಂದು ಪ್ಯಾಕೇಜ್ ಕೊಡಿಸ್ಬೇಕು, ಒಳ್ಳೇದ್ ಮಾಡ್ಬೇಕಂತ ಹೇಳಿದೆ. ಆ ನಿಟ್ಟಿನಲ್ಲಿ ಕಳೆದ ಬಾರಿ ಕೂಡ ಅಧಿವೇಶನದಲ್ಲಿ ನಾನು ಪ್ರಶ್ನೆ ಮಾಡಿದ್ದೆ. ಅದಕ್ಕೆ ಈಶ್ವರ್ ಖಂಡ್ರೇಜಿಯವರು ಕೂಡ ಅದರ ಸದನದಲ್ಲಿ ಉಪಸ್ಥಿತಿದ್ರು. ಅವಾಗ ಕೂಡ ಕದರ್ಸ ಡಿಸೆಂಬರ್ ಕೂಡ ಡಿ ಕೆ ಶಿವಕುಮಾರ್ ಅವರು ಮೀಟಿಂಗ್ ಮಾಡಿದ್ರು. ಅದಾದ ತಕ್ಷಣ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ತು. ಅದಾದ್ಮೇಲೆ ಮತ್ತೆ ಅದೇನೋ ಈಗ ಗಸ್ತಿಯವರು ತೋಲಕ್ ಹೇಳಿಲ್ಲ ಅಂತಂದ್ರು ನಾಲ್ಕು ಜನರಿಗೆ, ನಮನು ಪುನಃ ಅದಕ್ಕೆ ನಾಲ್ಕು ಜನ ವಿಷಯ ಸವಿತ ತಕ್ಷಣ ಅವತ್ತು ರಾತ್ರಿನ ಮಾಹಿತಿ ಬಂತು. ಗೊತ್ತ ಈಶ್ವರ್ ಖಂಡ್ರೆ ಮೇಲ್ಮನೆಯಲ್ಲಿದ್ದರು. ತಕ್ಷಣ ಸ್ಪೀಕರ್ ಅವ್ರಿಗೆ ನಾನು ಈ ಒಂದು ಸೀರಿಯಸ್ ಇಶ್ಯೂ ಅದ ಸರ್, ಇದು ಜೀರೋ ಅವರಲ್ಲಿ ತಗೋಬೇಕು ಅಂದ. ಏ ಇಲ್ಲಪ್ಪ ಬಹಳಷ್ಟು ಅಂದ. ಇಲ್ಲ ಸರ್, ಅಲ್ಲಿ ನಾಲ್ಕು ಜನ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾವಿನ ಬದುಕಿನ ಬಗ್ಗೆ ಹೋರಾಡ್ತಾ ಇದ್ದಾರೆ, ಅದಕ್ಕೆ ಇದು ಜೀರೋ ಅವರಲ್ಲಿ ತಗೋಬೇಕಂತ. ಪಾಪ ಅದಕ್ಕೆ ಸ್ಪಂದಿಸಿದ್ರು ಸ್ಪೀಕರ್. ತಕ್ಷಣ ಕೊಟ್ಟರೆ ಎಲ್ಲಾ ಶಾಸಕರು ಸ್ಪಂದನೆ ಮಾಡಿದ್ರು ಅದಕ್ಕೆ. ಅದಕ್ಕೆ ಅವ ತಕ್ಷಣ ಮತ್ತೆ ಸಂಜೆಗೆ ಈಶ್ವರ್ ಖಂಡ್ರೆ ನಾವೆಲ್ಲ ಕೂತೇವು. ಮತ್ತೆ ಅವರು ಈಶ್ವರ್ ಖಂಡ್ರೆಜಿಯವರು ಮಾನ್ಯ ಮುಖ್ಯಮಂತ್ರಿಯವರು ಸಮಯ ತಗೊಂಡ್ರು. ಸಮಯ ತಗೊಂಡು ನನಗೊತ್ತು ನೆನ್ ನೆನಪಿದೆ, ಮುಂಜಾನೆ ಇವರೆಲ್ಲರೂ ಬಂದಿದ್ರು ಗೊತ್ತು, ಹೋಟೆಲಲ್ಲಿ ಉಳಿದಿರು ಒಂದಿನ ಮೊದಲು ಬಂದು ಈಶ್ವರ್ ಖಂಡ್ರೆಯವರು ಮುಂಜಾನೆ, ಯಾಕಂದ್ರೆ ಮುಖ್ಯಮಂತ್ರಿಯವರು ಬಹಳಷ್ಟು ಬೆಳಗಾವದಾಗ ಹೋರಾಟ, ಬಹಳಷ್ಟು ಸಂಘಟನೆಕಾರರು, ಬಹಳಷ್ಟು ಟೆನ್ಷನ್ ಇರ್ತದೆ. ಬೆಳಗಾವಿ ಅಧಿವೇಶನ ಅಂದ್ರೆ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಹೋರಾಟಗಳೇ ಜಾಸ್ತಿ ಆಗ್ತಾವ. ಅವ್ರೇನ್ ಮಾಡಿದ್ರು ಮತ್ತೆ ಮುಖ್ಯಮಂತ್ರಿಯವರು ಮತ್ತೆ ಎಲ್ಲಿ ಸಮಯ ಕೊಡ್ತಾರೆ, ಮುಂಜಾನೆ ಹನ್ನೊಂದಕ್ಕೆ ಮೀಟಿಂಗ್ ಇದ್ರೆ ಒಂಬತ್ತಕ್ಕೆ ಹೋಗಿ ಕುಂತರು ಅವ್ರ ಮನೇಲಿ. ನನ್ ಚೆನ್ನಾಗಿ ನೆನಪದ. ಅವ್ರ ಗನ್ಮ್ಯಾನಿಗೆಲ್ಲ ನಾವು ಹಚ್ತಾ ಇದ್ದೆ ನಿರಂತರ, ಯಾವಾಗ ಹೊಂಟ್ರ ಇಲ್ಲ ಮುಖ್ಯಮಂತ್ರಿ ಕರ್ಕೊಂಡು ಬರೋರ್ಯಾರ, ಅದಕ್ಕೆ ಇಲ್ಲೇ ಕುಂತಾರ ಅಂತಂದ್ರು.
ಅದಕ್ಕ ಬಿಡ್ಲಿಲ್ಲ, ಅದಕ್ಕೆ ಕರ್ಕೊಂಡು ಬಂದರು. ಅದಾದ ತಕ್ಷಣ ಮೀಟಿಂಗ್ ಆಯ್ತು. ಮೀಟಿಂಗ್ದಲ್ಲಿ ಸುದೀರ್ಘವಾಗಿ ಚರ್ಚೆ ಆಯ್ತು. ಹೊರ ಲಕ್ಷ್ಮಣ್ ಗಸ್ತಿಯವರಾಗ್ಲಿ, ಚಂದ್ರಶೇಖರ್ ಆಗ್ಲಿ, ನಮ್ಮೆಲ್ಲ ಪಕ್ಷಾತೀತವಾಗಿ ಎಲ್ಲ ಸಚಿವರು, ಶಾಸಕರು ಆ ಒಂದು ಸಭೆಯಲ್ಲಿ ಎಲ್ಲರೂ ಮಾತಾಡಿದೆವು. ನಾವೊಂದು ಅಧಿಕಾರಿಗಳು ಮಿಸ್ಲೀಡ್ ಮಾಡ್ತಾರೆ ಸರ್. ಕಳೆದ ಬಾರಿ ಎರಡ್ ಸಾವಿರ ಆರಲ್ಲಿ ಕೂಡ ಧರಮ್ ಸಿಂಗ್ ಅವರದು ಹೈ ಪವರ್ ಕಮಿಟಿ ಮಾಡಿದಾಗ ಕೂಡ ಅಧಿಕಾರಿಗಳು ಬೇರೆ ಮಾನದಂಡ ಬರಲ್ಲ ಅನ್ಸರ್, ಆ ವರದಿ ಅಲ್ಲಿಗೆ ಸ್ಟಾಪ್ ಆಯ್ತು. ನಾನಂದೆ ಅಲ್ಲೇ ಎದುರೇ ಮೀಟಿಂಗ್ ಅಲ್ಲಿ ಹೇಳಿದೆವು, ಅಧಿಕಾರಿಗಳು ಎಲ್ಲವನ್ನು ಬಿಟ್ಟು ಮನಸ್ಪೂರ್ವಕ ಒಂದು ಭಾವನಾತ್ಮಕ ವಿಷಯದ ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಹಿಡಬೇಕಂತ ನಾನು ಮುಖ್ಯಮಂತ್ರಿಗೆ ಎಲ್ಲ ಅದಕ್ಕೆ ಕೈ ಜೋಡಿಸಿ ವಿನಂತಿ ಮಾಡ್ಕೊಂಡೆ ಅವತ್ತು ಪಕ್ಷಾತೀತವಾಗಿ. ಯಾಕಂದ್ರೆ ಆ ಪಕ್ಷ ಈ ಪಕ್ಷ ಅಂಬಲ್ಲ ನಾನು ಭಾಷಣದಲ್ಲಿ ಹೇಳೀನಿ, ಮೊದಲು ರೈತರಿಗೆ ಒಳ್ಳೇದಾಗ್ಬೇಕು, ಆ ದೃಷ್ಟಿಕೋನದಿಂದ ನಾವೆಲ್ಲರೂ ಮಾತಾಡ್ಬೇಕನ್ನ ವಿಧಾನಸೌಧದಲ್ಲಿ ಕೂಡ ನಾನು ಮಾತಾಡಿದ್ದೆ, ಎಲ್ಲರೂ ಕೂಡ ಮಾತಾಡಿದರು. ಈಗ ಸಮಯ ಬಂದಿದೆ, ಯಾವಾಗ ಸಮಯ ಬರಬೇಕು ಯಾವಾಗದ ಅದು ಬಸವಣ್ಣನ ಇಚ್ಛೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಇಚ್ಛೆ. ಅದಕ್ಕೆ ಬಸವಣ್ಣವ್ರ ಒಂದು ವಚನ ಇದೆ ಹನ್ನೆರಡನೇ ಶತಮಾನದಲ್ಲಿ, ಬಾರದು ಬಪ್ಪುದು ಬಪ್ಪುದು ತಪ್ಪುದು ಅಂತ. ಅದಕ್ಕೆ ಇವತ್ತು ತಪ್ಪಲ್ಲ, ಈಗ ಹಾಗೆ ಆಗ್ತದೆ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಅದಕ್ಕೆ ಹೈ ಪವರ್ ಕಮಿಟಿ ಇದೆ. ಹೈ ಪವರ್ ಕಮಿಟಿ ಆದ ತಕ್ಷಣ ಎಲ್ಲನೇ ಆಗ್ತಾ ಅಂತಿಲ್ಲ. ಹೈ ಪವರ್ ಕಮಿಟಿ ಮತ್ತೆ ನಾವು ಫಾಲೋ ಅಪ್ ಮಾಡ್ಬೇಕು, ಉಸ್ತುವಾರಿ ಸಚಿವರು ಮಾಡ್ಬೇಕು, ನಾವೆಲ್ಲರೂ ಮಾಡ್ಬೇಕು, ಮುಖ್ಯಮಂತ್ರಿಯವ್ರು ಮಾಡ್ಬೇಕು. ಒಂದು ಒಂದ್ ಹಂತಕ್ಕೆ ಬಂದಿದೆ, ಈ ಒಂದು ಶಾಶ್ವತ ಪರಿಹಾರ ಸಿಗ್ಬೇಕಂತ. ಈಗ ಗೋದಾವರಿ ಜಲಾಶಯ ಇಪ್ಪತ್ತೆರಡು ಟಿ ಎಂ ಸಿ ಇದೆ, ಒಂದು ಆರು ಏಳು ಟಿ ಎಂ ಸಿ ವೇಸ್ಟೇ ನಡೆದು. ಏನಂತ ಗಸ್ತಿಯವ್ರೆ, ತೆಲಂಗಾಣಕ್ಕೆ ನಡೆದಿದೆ. ಅದು ಕೂಡ ಮೊನ್ನೆ ಉತ್ತರ ಕರ್ನಾಟಕ ಸಮಸ್ಯೆಗಳ ಚರ್ಚೆ ಟೈಮಿಗೆ ನಾನು ಕೂಡ ಮಾತಾಡಿದ್ದೆ. ಯಾಕಂದ್ರೆ
ಇಪ್ಪತ್ತು ಲಕ್ಷ ಜನರಿಗೆ ಇದರಿಂದ ಸಹಾಯ ಆಗ್ತಾ ಇದೆ. ಆದರೆ ಒಂದು ಕಡೆ ಜನರಿಗೆ ಸಹಾಯ ಇದೆ, ಮತ್ತೊಂದು ಕಡೆ ನೀವೆಲ್ಲ ಸಂತ್ರಸ್ತರಿದ್ದೀರಿ, ನೀವೆಲ್ಲ ಮುಳುಗಡೆ ಪ್ರದೇಶದವರು ಇದ್ದೀರಿ. ಏನು ಏಳೆಂಟು ಗ್ರಾಮಗಳು ಸಂಪೂರ್ಣವಾಗಿ ಮುಳುಗೋಗಿದ್ದಾವೆ. ನೀವು ಮನೆ ಮಠ ನಿಮ್ದೆಲ್ಲ ಆಸ್ತಿ ಪಾಸ್ತಿ ಎಲ್ಲವೂ ಕಳ್ಕೊಂಡಿದ್ದೀರಿ. ಕಳ್ಕೊಂಡು ಎಪ್ಪತ್ತರ ದಶಕದಲ್ಲಿ ಪ್ರಾರಂಭ ಆಗಿ ಸುಮಾರು ಈಗ ಐವತ್ತು ವರ್ಷ ಆಗ್ತಾ ಇದೆ. ಅವತ್ತು ನಮ್ಮ ಜನಪ್ರತಿನಿಧಿಗಳು ಹೋರಾಟ ಮಾಡಿದ್ದಾರೆ. ಆದರೆ ಇದೆಲ್ಲ ಆದರೂ ನಿಮ್ಗೇನು ಅವತ್ತಿನ ಭೂಮಿಯ ಬೆಲೆ ಏನಿತ್ತು, ಆ ಬೆಲೆ ಬಹಳ ಅತಿ ಕಡಿಮೆ ಇತ್ತು. ಏನು ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಏಳು ಸಾವಿರ ಈ ರೀತಿಯಲ್ಲಿ ಸುಮಾರು ಸಾವಿರಾರು ಎಕರೆ, ನಿಮ್ದು ಹದಿನೈದು ಸಾವಿರ ಎಕರೆ. ಮತ್ತೆ ಆಮೇಲೆ ಏನು ಉಪಕಾಲುವೆಗಳು, ಮುಖ್ಯ ಕಾಲುವೆಗಳು ಮಾಡ್ಲಿಕ್ಕೆ ಇಲ್ಲಿ ರೈತರಿಗೆ, ರಾಜ್ಯದ ರೈತರಿಗೆ, ದೇಶದ ರೈತರಿಗೆ ಅಂತಿದೆ, ಇಲ್ಲ ಅಂತಿಲ್ಲ. ರೈತರ ಜೊತೆಯಲ್ಲಿ ಇಡೀ ನಾಡಿನ ಜನತೆ ಇವತ್ತು ಕಾರಂಜಾ ಜಲಾಶಯ ಮಾಡಿದ್ದೇವೆ. ಕಾರಂಜ ಜಲಾಶಯದಲ್ಲಿ ಈಗ ಸುಮಾರು ಐವತ್ತು ಸಾವಿರ ಎಕರೆ ಭೂಮಿಗೆ ನೀರು ಹೋಗ್ತಾ ಇದೆ. ನಾವು ಇವತ್ತಿದು ಎಪ್ಪತ್ತೈದು ಸಾವಿರ ಎಕರೆಗೆ ನೀರು ಹೋಗ್ಬೇಕು ಅಂತ ಯೋಜನೆ ಹಾಕಿಕೊಂಡಿದ್ದೇವೆ. ಇನ್ನು ಕೆಲವೊಂದು ಕಡೆ ಕಾಲುವೆಗಳು ಆಗ್ಬೇಕಾಗಿದೆ.
ಆದರೆ ಇವತ್ತು ನೋಡಿ ನೀವು, ಕಾರಂಜಾ ಜಲಾಶಯದಿಂದ ಈಗೇನು ಸುಮಾರು ಏಳು ಪಾಯಿಂಟ್ ಆರು ಒಂಬತ್ತು ಟಿ ಎಂ ಸಿ ಫೀಟ್ ಜಲಾಶಯದಲ್ಲಿ ನೀರು ಸಂಗ್ರಹಣೆ ಮಾಡಿದ್ದೀವಿ. ಈ ನೀರಿನಿಂದ ಇವತ್ತೇನು ಕುಡಿಯುವ ನೀರು ಬೇಕಾಗಿದೆ. ನೀರು ಜೀವಜಲ. ಬೆಳಿಗ್ಗೆ ಎದ್ರೆ ಎಲ್ರಿಗೂ ನೀರು ಬೇಕು. ಆ ನೀರು ಕುಡಿಯುವ ನೀರು, ಬೀದರ್ಗೆ ಕುಡಿಯುವ ನೀರು ಸರಬರಾಜು ಆಗ್ತಾ ಇದೆ, ಹುಮ್ನಾಬಾದ್ ಚಿಟಗುಪ್ಪಾಗೆ ಸರಬರಾಜು ಆಗ್ತಾ ಇದೆ, ಭಾಲ್ಕಿಗೆ ಕುಡಿಯುವ ನೀರು ಸರಬರಾಜು ಆಗ್ತಾ ಇದೆ. ಈಗೇನ್ ಜಲಜೀವನ್ ಮಿಷನ್ ಮಾಡ್ತಾ ಇದೀವಿ ಯೋಜನೆ, ಬೀದರ್ ಜಿಲ್ಲೆಯಲ್ಲಿರುವಂತಹ ಸುಮಾರು ಎಂಟುನೂರು ಜನವಸತಿ ಪ್ರದೇಶಗಳು, ಅದರಲ್ಲಿ ಬಹುತೇಕ ಎಲ್ಲಾ ಗ್ರಾಮಗಳಿಗೆ ಇಪ್ಪತ್ನಾಲ್ಕು ಬಾರ್ ಸೆವೆನ್ ಕುಡಿಯುವ ನೀರು, ಶುದ್ಧ ಕುಡಿಯುವ ನೀರು ಕೊಡಬೇಕು ಅನ್ನೋಂಥದ್ದಕ್ಕೆ ಅನೇಕ ಹಳ್ಳಿಗಳಿಗೆ ಮೂಲ ನೀರು ಕೊಡುವಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ಕಾರಂಜಾ ಜಲಾಶಯ. ಅರ್ಥ ಮಾಡ್ಕೊ.
ಕೊಡುವ ಮುಖಾಂತರ ಗೌರವ ಸನ್ಮಾನ ಮಾಡ್ತಕ್ಕಂಥ
ಅಲ್ಲೇ ಕುಡೀರಿ. ಓ ಅಣ್ಣ ಸಾಹೇಬ್,
ಸಚಿವರು ಧರಣಿ ನಿರತ ಸತ್ಯಾಗ್ರಹಣಿಗೆ ಗೌರವ ಸನ್ಮಾನವನ್ನು ಮಾಡ್ತಿದ್ದಾರೆ. ಈ ಮೂಲಕ ಈ ಧರಣಿ ಸತ್ಯಾಗ್ರಹವನ್ನು ನಾವು ಹಿಂಪಡಿತಾ ಇದ್ದೇವೆ. ಇದೊಂದು ಅವಿಸ್ಮರಣೀಯ ಕ್ಷಣ. ಹೀಗಾಗಿ ಈ ವೇದಿಕೆ ಪರವಾಗಿ, ಹಿತರಕ್ಷಣಾ ಸಮಿತಿ ಪರವಾಗಿ ಎಲ್ಲಾ ಮುಖಂಡರಲ್ಲಿ ಹಾಗೂ ಸನ್ಮಾನ್ಯ ಸಚಿವರಲ್ಲಿ ಕೂಡ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸನ್ಮಾನ್ಯ ರಾಜಪ್ಪ ಕೋಸಂ ಅವರಿಗೆ ಸಚಿವರಿಂದ ಒಂದು ಗೌರವ ಸನ್ಮಾನ ನಡೀತಾ ಇದೆ.
ಬರ್ರಮ್ಮ, ಬರ್ರಿ ಬರ್ರಿ ವಕೀಲ್ರೆ, ಬರ್ರಕ್ಕ ಬರ್ರಿ. ಯಾವ ಊರು ನಿಮ್ದು?
ಸೌತದ ಪೂರಾ ಪೂರಾ ಸೌತದ ಅಂದ್ರ ಸೌತು
ಕಾರಂಜಾ ಮುಳುಗಡೆ ಹಿತರಕ್ಷಣಾ ಸಮಿತಿಗೆ, ಕಾರಂಜಾ ಮುಳುಗಡೆ ಸಂತ್ರಸ್ತರ ಹೋರಾಟಕ್ಕೆ
ಕುಡಿಸ್ರಿ ಸರ್.
ಈ ವೇದಿಕೆ ಹಿಂಭಾಗದಲ್ಲಿ ಒಳಗಡೆ ಊಟದ ವ್ಯವಸ್ಥೆ ಇದೆ. ಶಾಹೀನ್ ಶಿಕ್ಷಣ ಸಂಸ್ಥೆಯಿಂದ ಅವರು ಊಟ ಮತ್ತು ನೀರಿನ ವ್ಯವಸ್ಥೆ ಮಾಡಿದ್ದಾರೆ.
ದೇಶ್ಮುಖ್ ಸರ್,
ದಯವಿಟ್ಟು ರೈತ ಸಂತ್ರಸ್ತರು ಯಾರು ಹಾಗೆ ಹೋಗಬಾರ್ದು.
ದೇಶ್ಮುಖ್ ಸರ್.
ಊಟದ ವ್ಯವಸ್ಥೆ ಇದೆ, ಊಟ ಮಾಡ್ಕೊಂಡು ದಯಮಾಡಿ ಹೋಗ್ಬೇಕು. ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಪೂರ್ವಕವಾಗಿ ಸಹಕರಿಸಿದಂತ ಎಲ್ಲಾ ಸಾರ್ವಜನಿಕ, ಜಿಲ್ಲಾಡಳಿತ ಹಾಗೂ ಎಲ್ಲಾ ಖಾಸಗಿ ವ್ಯಕ್ತಿಗಳಿಗೆ, ಹಿರಿಯ ಮುಖಂಡರಿಗೆ ಈ ಕಾರಂಜ ಹಿತರಕ್ಷಣಾ ಸಮಿತಿಯ ಪರವಾಗಿ, ಈ ವೇದಿಕೆ ಪರವಾಗಿ ಹಾಗೂ ನನ್ನ ಪರವಾಗಿ ಅವರನ್ನ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಈ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಈಶ್ವರ್ ಬಿ ಖಂಡ್ರೆ ಅವರು, ಅರಣ್ಯ ಮತ್ತು ಪರಿಸರ ಜೀವಶಾಸ್ತ್ರ ಸಚಿವರು, ಅವರಿಗೂ ಕೂಡ ಸಮಿತಿ, ಕಾರಂಜ ಸಮಿತಿ ಮತ್ತು ನಮ್ಮ ವೇದಿಕೆ ಪರವಾಗಿ ಅವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇನ್ನು ಬಸವರಾಜ್ ಜಾಬ್ಶೆಟ್ಟಿ, ಬೀದರ್ ನಗರ ಅಭಿವೃದ್ಧಿ ಅಧ್ಯಕ್ಷರಾದ ಅವರಿಗೂ ವಂದನೆ ಸಲ್ಲಿಸ್ತೇನೆ. ಇನ್ನು ಮನ್ನಾನ್ ಸೇಠ್ ಪಕ್ಷದ ಹಿರಿಯ ಮುಖಂಡರು ಅವರಿಗೂ ವಂದನೆ ಸಲ್ಲಿಸ್ತೇನೆ. ಶೈಲೇಂದ್ರ ಬೆಲ್ದಾಳೆ ಸನ್ಮಾನ್ಯ ಬೀದರ್ ದಕ್ಷಿಣ ಕ್ಷೇತ್ರ ಶಾಸಕರಿಗೂ ಅವರಿಗೂ ಸಮಿತಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಡಾಕ್ಟರ್ ಲಕ್ಷ್ಮಣ್ ದಸ್ತಿ, ಕಲ್ಯಾಣ ಕರ್ನಾಟಕದ ಹಿರಿಯ ಹೋರಾಟಗಾರರು, ಅವರಿಗೂ ಸಮಿತಿಯ ಪರವಾಗಿ ವಂದನೆಗಳು. ಅದೇ ರೀತಿ ಬಸವರಾಜ್ ದೇಶ್ಮುಖ್, ಶರಣ ಬಸವೇಶ್ವರ ವಿದ್ಯಾವರ್ಧಕ.